ಇದು ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಏನು ತಗೊಳಲ್ಲ, ಸುಮ್ಮನೆ ನೋಡ್ತಾ ಇದ್ದೀನಿ ಅಷ್ಟೇ. ಹೋಗಿ ಒಂದು ಮಸಾಲೆ ಪೂರಿ ತಗೊಂಡೆ, ಚೆನ್ನಾಗಿದೆ. Hey guys, welcome back to my YouTube channel. So ಇವತ್ತಿನ ವ್ಲಾಗ್ಗೆ ಎಲ್ಲರಿಗೂ welcome. ವ್ಲಾಗಲ್ಲಿ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಯಾವ ದೇವಸ್ಥಾನ ಏನು ಪ್ರತಿಯೊಂದು ನಿಮಗೆ ಗೊತ್ತಾಗುತ್ತೆ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಸೊ ವಾಯ್ಸ್ ಇನ್ನೂ ಸರಿ ಹೋಗೇ ಇಲ್ಲ ನಂದು. ಸೊ ಓಕೆ, ಬನ್ನಿ ಹೋಗೋಣ, ನಿಮಗೆ ಗೊತ್ತಾಗುತ್ತೆ, ತೋರಿಸ್ತೀನಿ. ಟೈಮ್ ಆಗ್ತಾಯಿದೆ, ಅದಕ್ಕೆ ಹೋಗಬೇಕಾಗಿತ್ತು, ಇನ್ನೂ ಹೋಗಿಲ್ಲ ನಾವು. ಸೊ ಬನ್ನಿ, ಟೈಮ್ ಆಗುತ್ತೆ, ಹೋಗೋಣ. ಗೈಸ್ ನೋಡಿ, ಹೊಸ ಸ್ಲಿಪ್ಪರ್ ತೊಗೊಂಡಿದ್ದೀನಿ, ಚೆನ್ನಾಗಿದೆ. ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟು ತೊಗೊಂಡೆ, ಚೆನ್ನಾಗಿದೆ. ನಿಮಗೆ ಹೇಗೆ ಅನ್ನಿಸ್ತು ಹೇಳಿ. ಇವಾಗ ಫೈನಲಿ ಬಂದಿದ್ದೀವಿ ನೋಡಿ, ಇಲ್ಲಿ ತೋರಿಸ್ತೀನಿ. ತುಂಬ ರಶ್ ಇವತ್ತು, ಮಂಗಳವಾರ ಅಲ್ಲ, ಸಿಕ್ಕಾಬಟ್ಟೆ ರಶ್ ಇದೆ. ತೋರಿಸ್ತೀನಿ ತಡೀರಿ. ನೋಡಿ ಎಷ್ಟು ರಶ್ ಇದೆ ನೋಡಿ, ಮಂಗಳವಾರ ವಾರದ ದಿನನೇ ಬಂದ್ಬಿಟ್ಟಿದ್ದೀವಿ, ಸಿಕ್ಕಾಬಟ್ಟೆ ರಶ್ಶು. ಸೊ ಇವತ್ತಂತೂ ಮಂಗಳವಾರ ಅಲ್ಲ, ಫುಲ್ ರಶ್ ಇದೆ ನೋಡಿ, ಸಿಕ್ಕಾಬಟ್ಟೆ ರಶ್ ನೋಡಿ. ಇವತ್ತು ಎಷ್ಟು ರಶ್ ಇದೆ ಅಂದ್ರೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನೋಡಿ, ಇದೇ ದೇವಸ್ಥಾನಕ್ಕೆ ನಾನು ಬರ್ತೀನಿ ಅಂತ ಹೇಳಿದ್ದು. ನೈಸ್, ಒಳಗಡೆ ಬಂದಿದ್ದೀವಿ. ಜನ ನೋಡಿ ಎಷ್ಟು ಜನ.
ಇವಾಗಷ್ಟೇ ದರ್ಶನ ಎಲ್ಲ ಮುಗಿಸ್ಕೊಂಬಂದೆ. ತುಂಬ ಅಂದರೆ ತುಂಬ ರಶ್, ಮಂಗಳವಾರ ಎಲ್ಲ ಸಿಕ್ಕಾಪಟ್ಟೆ ರಶ್ ಇದೆ. ಸೊ ಇನ್ನು ಏನೇನೋ ಬಂದಿದೆ ಇಲ್ಲೆಲ್ಲ ನೋಡಿ, ಜಾತ್ರೆಗೆಲ್ಲ ಬರುತ್ತಲ್ಲ ಆ ರೀತಿ ಎಲ್ಲ ಬಂದಿದೆ. ಏನಾನ ತೊಗೊಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ತಗೋತೀನೋ ಇಲ್ಲೋ. ಸೊ ನಮ್ಮಮ್ಮ ಅವರೆಲ್ಲ ಒಳಗಡೆನೇ ಇದ್ದಾರೆ, ಅದು ಎಲ್ಲಿ ಹೋದ್ರೂ ನನಗೆ ಗೊತ್ತಿಲ್ಲ. ಒಬ್ಬಳೇ ಬಂದು ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ, ಅದು ಎಲ್ಲಿ ಹೋದ್ರೂ ಏನೋ ಗೊತ್ತೇ ಇಲ್ಲ ನನಗೆ. ಹಾಂ, ಇವಾಗ ಬಂದರು. ಸೊ ಬಂದರು, ಏನಾರು ತೊಗೊತೀನಿ ನಾನು, ನೋಡೋಣ. ನೋಡಿ ಜನ ನೋಡಿ ಎಷ್ಟು ಜನ ಸೇರ್ಕೊಂಡಿದ್ದಾರೆ. ಇದೇ ಇದನ್ನ ಕಮ್ಮಿ, ನಾನು ಬೇಗ ಬಂದಿದ್ನಲ್ಲ ಅವ ಇನ್ನೂ ಜನ ಜಾಸ್ತಿ ಇದ್ರು. ಇವಾಗ ಇಷ್ಟೇ ಜನ ಇರೋದು.
ನೋಡಿ, ಇಲ್ಲಿ ಆ ಮಗು ಎಷ್ಟು ತೂಕ ಇರುತ್ತೋ ಅಷ್ಟನ್ನೇ ನಾವು ದುಡ್ಡು ಕೊಡ್ತೀವಿ ಅಂತೇಳಿ ದೇವ್ರ ಹತ್ರ ಕೇಳ್ಕೊಂಡಿದ್ರು ಅನಿಸುತ್ತೆ. ಹಾಗಾಗಿ ಅವರು ಇಲ್ಲಿ ಬಂದುಬಿಟ್ಟು ಈ ರೀತಿ ಕೊಡ್ತಾಯಿದ್ರು. ಸೊ ಈ ರೀತಿ ಕೂಡ ಈ ದೇವ್ರದಲ್ಲಿ ವಿಶೇಷವಾಗಿ ನಡೆಯುತ್ತೆ. ಸೊ ಯಾರಿಗಾರು ಗೊತ್ತಿದ್ದರೆ ಕಾಮೆಂಟಲ್ಲಿ ತಿಳಿಸಿ.
ನಾನು ಮೀಡಿಯಮ್. ಎಸ್, ಇವಾಗೆಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ ಮನೆ ಕಡೆ. ಸೊ ಹಶು ಆಗ್ತಾಯಿದೆ, ನೋಡೋಣ ಏನಾದ್ರು ತಿನ್ಕೊಂಡು ಹೋಗೋದಿದ್ರೆ ತಿನ್ಕೊಂಡು ಹೋಗೋಣ. ಓಕೆ, ಅಲ್ಲಿ ಮುಗಿಸ್ಕೊಂಡು ಮನೆ ಕಡೆ ಹೊರಟಿದ್ದೀವಿ, ಬನ್ನಿ ಹೋಗೋಣ. ಇವಾಗ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತೇಳಿ ಬಂದಿದ್ದೀವಿ ವಿಶಾಲ್ ಮಾರ್ಟ್ ಕಡೆ. ನೋಡೋಣ ಏನು ತಗೊಂತೀವಿ ಏನೋ ಗೊತ್ತಿಲ್ಲ, ಒಳಗಡೆ ಹೋಗೋಣ ಬನ್ನಿ. ಎಸ್ ನೋಡಿ, ಇದೊಂದು ಬಾಟ್ಲು ಚೆನ್ನಾಗಿದೆ ಅಲ್ವಾ, ಇದು ತೊಗೊಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಗೈಸ್ ಇದು ನೋಡಿ ಎಷ್ಟು ಕ್ಯೂಟಾಗಿದೆ. ಸೊ ಸದ್ಯಕ್ಕೆ ನಾನು ಏನೂ ತೊಗೊತಾ ಇಲ್ಲ. ಸೊ ನಾನು ಸದ್ಯಕ್ಕೆ ಏನೂ ತೊಗೊಳಲ್ಲ, ಸುಮ್ಮನೆ ನೋಡ್ತಾ ಇದ್ದೀನಿ ಅಷ್ಟೇ. ಒಂದು ಆದರೆ ಒಂದು ಗ್ಲಾ ಒಂದು ಪ್ಲೇಟ್ ತೊಗೊತಾ ಇದ್ದೀನಿ. ಸೊ ನೋಡೋಣ, ಪ್ಲೇಟ್ ತೊಗೊತೀನಿ. ತೊಗೊಂಡಿದ್ದೀನಿ ಆಲ್ರೆಡಿ, ಮನೆಗೆ ಹೋಗಿ ತೋರಿಸ್ತೀನಿ ಯಾವ ಪ್ಲೇಟ್ ಅಂತ. ಓಕೆ ಗೈಸ್, ಇದೊಂದು ಲಾಂಡ್ರಿ ಬ್ಯಾಗ್ ಚೆನ್ನಾಗಿದೆ ನೋಡಿ. ಗೈಸ್, ಇವನ್ನೆಲ್ಲ ಮನೆಗೆ ತೊಗೊಂಡು ಹೋಗ್ಬೇಕು ಅಂತ ಇಷ್ಟ, ಬಟ್ ಇವಾಗ ತೊಗೊಂಡು ಹೋಗಲ್ಲ. ಇದ್ರ ಪ್ರೈಸ್ ಬಂದುಬಿಟ್ಟು ನೈಂಟಿ ನೈನ್ ನೈಂಟಿ ನೈನ್ ರುಪೀಸಿಗೆ ಎರಡು, ಅಂದರೆ ಫಿಫ್ಟಿ ರುಪೀಸಿಗೆ ಒಂದು ಬೀಳುತ್ತೆ. ಚೆನ್ನಾಗಿದೆ, ಕ್ಯೂಟಾಗಿದೆ. ಇಲ್ಲಿ ನೋಡಿ, ಇದೆಷ್ಟು ದೊಡ್ಡದಾಗಿದೆ. ಇದು just two ninety nine two ninety ನೈನ್ಗೆ ಒಂದು ಬೀಳುತ್ತೆ ನೋಡಿ. ಚೆನ್ನಾಗಿದೆ ಅಲ್ವಾ ನೋಡಿ, ತುಂಬ ಇಷ್ಟ ಆಯಿತು. ಬಟ್ ಟೂ ನೈಂಟಿ ನೈನ್ ಹೇಳಿದ್ದಾರೆ. ಸೊ ಇದು ಇದೆಲ್ಲ ನೋಡಿ, ಇದು ನನಗೆ ಈ ರೀತಿ ಗ್ರೀನರಿ ಪಾಟ್ಸ್ ಅಂತ ಹೇಳಿದರೆ ತುಂಬಾ ಇಷ್ಟ ನನಗೆ. ಎಷ್ಟಾದ್ರಾಗಲಿ ತೊಗೊಂಬಿಡೋಣ ಅಂತೇಳಿ ಅನಿಸ್ಬಿಡುತ್ತೆ ಕೆಲವೊಂದು ಸಲ.
ಸೊ ಇಲ್ಲಿ ನೋಡಿ ಮ್ಯಾಟ್ ತೊಗೊತಿದ್ದೀವಿ. ನೋಡ್ರಿ ಇಲ್ಲಿ ಪಿಲ್ಲೋ, ಕಾರಲ್ಲಿ ತುಂಬ ಚೆನ್ನಾಗಿರುತ್ತೆ ಈ ಪಿಲ್ಲೋ ಅಲ್ವಾ. ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ, ಫೈವ್ ಹಂಡ್ರೆಡ್ ರುಪೀಸಿಗೆ ಒಂದಿದೆ ದಿಂಬು. ಇಲ್ಲ ತೊಗೊತಾ ಇದ್ದೆ ಅದನ್ನು. ಆ್ಯಕ್ಚುಲಿ ತುಂಬ ಹಶು ಆಗ್ತಾಯಿತ್ತು. ಸೊ ಮಸಾಲೆ ಪೂರಿ ತೊಗೊಂಡಿದ್ದೀನಿ, ಚೆನ್ನಾಗಿದೆ. ಇಲ್ಲೇ ದೋಸೆ ತೊಗೊಂಡಿದ್ದೆ, ಯಾಕೋ ಅಷ್ಟು ಟೇಸ್ಟ್ ಇಷ್ಟನೇ ಆಗಲಿಲ್ಲ. ಹಾಗಾಗಿ ಒಂದು ಮಸಾಲೆ ಪೂರಿ ತೊಗೊಂಡೆ, ಚೆನ್ನಾಗಿದೆ. ಸೊ ಈಗ ಹೋಗ್ತಾ ದಾರಿಯಲ್ಲಿ ಏನಾದ್ರು ಮನೆಗೆ ಮನೆಗೆ ಏನಾದ್ರು ನೋಡಬೇಕು, ತೊಗೊಳೋದಿದ್ರೆ ತೊಗೊಂಡು ಸೀದಾ ಮನೆಗೆ ಹೋಗೋದು. ಹ್ಞೂ ಕಾಣಿಸ್ತಾ ಇದೆಯಲ್ಲ, ಅದೇ ಹೋಟೆಲಲ್ಲೇ ತೊಗೊಂಡಿದ್ದು, ಚೆನ್ನಾಗಿದೆ. ಸುಮಾರು ಸಲ ತಿಂದಿದ್ದೀನಿ ಇಲ್ಲಿ, ಚೆನ್ನಾಗಿರುತ್ತೆ. ಪ್ಲಸ್ ಇಲ್ಲ ನಮ್ಮ ಅಜ್ಜಿ ಮನೆ ಹತ್ರ ಬಂದಿದ್ವಿ. ಇಲ್ಲ ಹಸುಗಳು ನೋಡ್ರಿ ಇಲ್ಲಿ, ನೋಡಿ ಅಲ್ಲಿ ನಮ್ಮ ಅಜ್ಜಿ ಬರಲಿ ಅಂತೇಳಿ ಕಾಯ್ತಾ ಇದ್ದಾವೆ. ನೋಡಿ ತೋರಿಸ್ತೀನಿ ರೀ, ನೋಡಿ ನೋಡಿ.